ಮೊಟಾರು ವಾಹನ ಕಾಯ್ದೆ ಉಲ್ಲಂಘನೆಗೆ ಸಂಬಂಧಿಸಿ ಕೇವಲ ಹನ್ನೆರಡು ದಿನಗಳಲ್ಲಿ ಒಂದು ಕೋಟಿ ಏಳು ಲಕ್ಷ ದಂಡ ಸಂಗ್ರಹ ಮಾಡಲಾಗಿದ್ದು, ಮೊಟಾರು ವಾಹನ ಚಾಲನೆ ಕಾಯ್ದೆ ಉಲ್ಲಂಘನೆಗೆ ಸಂಬಂಧಿಸಿ ಹಳೆ ಪ್ರಕರಣಗಳಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿಯಡಿ ದಂಡ ಪಾವತಿಸಲು ಅವಕಾಶ ನೀಡಲಾಗಿದೆ. ಇದರಡಿ mangalore ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಲವತ್ತ ಎರಡು ಸಾವಿರದ ಆರುನೂರು ಮಂದಿ ದಂಡ ಪಾವತಿಸಿದ್ದಾರೆ ಎಂದು ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ತಿಳಿಸಿದ್ದಾರೆ. ಇದುವರೆಗೆ ಒಂದು ಕೋಟಿ ಏಳು ಲಕ್ಷ ರೂಪಾಯಿ ದಂಡ ಸಂಗ್ರಹವಾಗಿದೆ ಎಂದು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ.
ಆಲ್ಮೋಸ್ಟ್ ನಮಗೆ ಮೊದಲು ಕ್ಲಿಯರ್ ಆಗಿತ್ತು.
ಈಗ ಇತ್ತೀಚೆಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಎಲ್ಲ
ಈಗ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ನಮಗೇನಾಗುತ್ತಂದರೆ, there are two ways they do it. ಒಂದು, ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಬರೋದು. ಎರಡನೇದು, ನಮ್ಮವ್ರು ಅವ್ರ ಹತ್ರ ಹೋಗಿ ಕಲೆಕ್ಟ್ ಮಾಡೋದು. And the third thing is, we give them a chance to go to the court on day of Lok Adalat, which is tomorrow. ಇವತ್ತಾ?
ಇವತ್ತು last day sir. Tomorrow local
So ಇವತ್ತು, ನಾಳೆ ಲೋಕ ಅದಾಲತ್ ಇರ್ತದೆ. So once that is over, will get a clear figure of ಎಷ್ಟು ಜನ ಆಗಿದೆ, ಏನಂತ ಗೊತ್ತಾಗ್ತದೆ. ಆಗ ಟ್ರಾಫಿಕಿಂದ ಕೊಟ್ಬಿಡ್ತೀವಿ ನಾವು ನಿಮಗೆ. ಸೊ ಆ ಸ್ಕೀಮ್ ಕೊಟ್ಟ ಮೇಲೆ ನಲವತ್ತೆರಡು ಸಾವಿರದ ಆರುನೂರು ಜನ ಫೈನ್ ಕಟ್ಟಿದ್ದಾರೆ.
ಪೇ ಮಾಡಿ
ಆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ
ಎಷ್ಟು ಕಲೆಕ್ಟ್ ಆಗಿದೆ?
ಒಂದು ಕೋಟಿ ಏಳು ಲಕ್ಷ ಆಗಿದೆ.
ಪೀರಿಯಡ್ ಯಾವುದು ಸರ್ ಅದು?
ಹಾಂ,
ಡ್ಯೂರೇಷನ್?
twenty third.
January twenty ತರ್ಡಿಂದ ಈವರೆಗೆ, ಟ್ವೆಂಟಿ ತ್ರೀ ಏಯ್ಟಿಂದ ಟ್ವೆಲ್ ನೈನ್ವರೆಗೆ.